ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ವಿಶ್ವಗುರು ಬಸವ ಜ್ಯೋತಿಯ ಮಂಗಲಾಚರಣೆ ದಿನಾಂಕ 8/9/2024ರಂದು ರವಿವಾರ ದೇವವಾರದಂದು ವಿಶ್ವಗುರು ಬಸವ ಮಂಟಪ ಬೆಳಗಾವಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆತ್ಮೀಯ ಶರಣ ಬಂಧುಗಳೇ, ಶರಣು ಶರಣಾರ್ಥಿಗಳು, 829ನೆಯ ವಿಶ್ವಗುರು ಬಸವಣ್ಣನವರ ಲಿಂಗೈಕ್ಯ ಸಂಸ್ಮರಣೆಯ ನಿಮಿತ್ತ ವಿಶ್ವಗುರು ಬಸವಣ್ಣನವರ ಬಸವ ಪಂಚಮಿಯಂದು ಆಚರಣೆಗೆ ತಂದಿರುವ ಪರಮಪೂಜ್ಯ ಶ್ರೀಮನ್ನಿರಂಜನ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರು ಬಸವ ಧರ್ಮಪೀಠ ಕೂಡಲ ಸಂಗಮ ಇವರ ಆದೇಶದಂತೆ ರಾಷ್ಟ್ರೀಯ ಬಸವದಳ ಬೆಳಗಾವಿಯವರು 21ನೇ ವರ್ಷದ ವಿಶ್ವಗುರು ಬಸವ ಜ್ಯೋತಿ ಯಾತ್ರೆಯನ್ನು ಮನ ಮನೆಗಳಿಗೆ ಅವರ ಸಂದೇಶಗಳನ್ನು ತಲುಪಿಸುತ್ತಾ ಬಂದಿರುವುದು ಹೆಮ್ಮೆಯ ವಿಷಯ. ಅದರಂತೆ ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ರಾಷ್ಟ್ರೀಯ ಬಸವದಳಗಳು ಈ ವರ್ಷದ ವಿಶೇಷವಾಗಿ ಬಸವಜ್ಯೋತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರಚಾರ ಮಾಡಿರುವುದು ತಾವು ಗಮನಿಸಿರಬಹುದು. ಅವರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸುವುದರ ಮೂಲಕ ಭಕ್ತಿ ಪಕ್ಷವಾದ ರಾಷ್ಟ್ರೀಯ ಬಸವದ ಹುಟ್ಟುಹಬ್ಬ ಪೂಜ್ಯ ಶ್ರೀ ಮಹಾಜಗದ್ಗುರು ಲಿಂಗಾನಂದ ಅಪ್ಪಾಜಿಯವರ 93ನೇ ಜಯಂತಿ ಹಾಗೂ ದಿನಾಂಕ 8/9/24ರಂದು ರವಿವಾರ ದೇವವಾರದಂದು ವಿಶ್ವಗುರು ಬಸವಜ್ಯೋತಿ ಯಾತ್ರೆ ಮಂಗಲಾಚರಣೆ ವಿಶ್ವಗುರು ಬಸವ ಮಂಟಪದ ಬೆಳಗಾವಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸಮಯ ಮುಂಜಾನೆ 10 ಗಂಟೆಗೆ. ಆದ ಕಾರಣ ಯಾವತ್ತೂ ಶರಣ ಬಂಧುಗಳು ಸಮಯಕ್ಕೆ ಸರಿಯಾಗಿ ಆಗಮಿಸಿ ಕಾರ್ಯವನ್ನು ಯಶಸ್ವಿಗೊಳಿಸಬೇಕು ಎಂದು ಕೋರಲಾಗಿದೆ. ಅದದೇ ರೀತಿ ಸನ್ಮಾನ್ಯ ಬೆಳಗಾವಿ ಲೋಕಸಭಾ ಸದಸ್ಯರಾದ ಜಗದೀಶ್ ಶೆಟ್ಟರ್ ಅವರು ಸಹ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬೆಳಗ್ಗೆ 11 ಗಂಟೆಗೆ ಉದ್ಘಾಟಿಸಲಿದ್ದಾರೆ. ಆದ ಕಾರಣ ಶರಣ ಬಂಧುಗಳು ತಾವೆಲ್ಲರೂ ತಮ್ಮ ಶಿಸ್ತು ಪರಿಪಾಲನೆಯೊಂದಿಗೆ ಬಿಳಿ ಸಮವಸ್ತ್ರ ಸ್ಕಾರ್ಫ್ಗಳನ್ನು ಧರಿಸಿ, ಕಡ್ಡಾಯವಾಗಿ ಧರಿಸಿ ಕಾರ್ಯಕ್ರಮವನ್ನು ಶಿಸ್ತುಬದ್ಧವಾಗಿ ಬಹಳ ಯಶಸ್ಸು ಮೆರುಗು ತರುವಂತಹ ಕಾರ್ಯಕ್ರಮವಾಗಿದೆ. ಆದ ಕಾರಣ ಶರಣ ಬಂಧುಗಳು ಸಮಯಕ್ಕೆ ಸರಿಯಾಗಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂತಂದು ತಮ್ಮೆಲ್ಲರಲ್ಲಿ ನಾನು ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ. ಜಿಲ್ಲಾ ಅಧ್ಯಕ್ಷರು ರಾಷ್ಟ್ರೀಯ ಬಸವದಳ ಬೆಳಗಾವಿ ಹಾಗೂ ಜಿಲ್ಲಾ ಲಿಂಗಾಯತ್ ಮಹಾಸಭಾ ಬೆಳಗಾವಿ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ತಾವೆಲ್ಲರೂ ದಯವಿಟ್ಟು ಸಮಯಕ್ಕೆ ಸರಿಯಾಗಿ 10 ಗಂಟೆಗೆ ವಿಶ್ವಗುರು ಬಸವ ಮಂಟಪಕ್ಕೆ ಆಗಮಿಸಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಶರಣು ಶರಣಾರ್ಥಿಗಳು.